Priyank Kharge ಕ್ಷೇತ್ರದಲ್ಲಿ ಇಂದು ಆರ್ಎಸ್ಎಸ್ ಪಥಸಂಚಲನ ನಡೀತಾ ಇದೆ. ಖರ್ಗೆ ಕೋಟೆಯಲ್ಲಿ ರಣಕಹಳೆ ಮೊಳಗಿಸೋದಕ್ಕೆ ಸಜ್ಜಾಗಿರೋದು ಆರ್ಎಸ್ಎಸ್. ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಹೈಕೋರ್ಟ್. ಹೈಕೋರ್ಟ್ ಸೂಚನೆಯಂತೆ ಮುನ್ನೂರು ಗಣವೇಷಧಾರಿಗಳು ಭಾಗಿಯಾಗಲಿದ್ದಾರೆ. ಬಜಾಜ್ ಕಲ್ಯಾಣ ಮಂಟಪ ಮಂಟಪದಿಂದ ಮಧ್ಯಾಹ್ನ ಮೂರು ಮೂವತ್ತರಿಂದ ಪರೇಡ್ ಆರಂಭವಾಗಲಿದ್ದು, ಐವತ್ತು ಬ್ಯಾಂಡ್ ವಾದಕರು ಸೇರಿ ಮುನ್ನೂರ ಐವತ್ತು ಜನ ಪಥಸಂಚಲನದಲ್ಲಿ ಭಾಗಿಯಾಗಲಿದ್ದಾರೆ. ಚಿತ್ತಾಪುರ ಪಟ್ಟಣದಲ್ಲಿ ಸುಮಾರು ಎರಡು ಕಿಲೋಮೀಟರ್ ವರೆಗೆ ಪರೇಡ್ ನಡೆಸಲಾಗುತ್ತೆ. ಚಿತ್ತಾಪುರ ಪಟ್ಟಣದಾದ್ಯಂತ ವ್ಯಾಪಕ ಪೊಲೀಸ್ ಕಟ್ಟೆಚ್ಚರ ವಹಿಸಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಚಿತ್ತಾಪುರದ ದೃಶ್ಯ. ಆರ್ಎಸ್ಎಸ್ ಪಥಸಂಚಲನ ನಡೆಸಬಾರದು ಅಂತ Priyank Kharge ಸರ್ಕಾರಕ್ಕೆ ಮನವಿ ಮಾಡಿದ್ರು. ಇದೀಗ ಹೈಕೋರ್ಟ್ ಸೂಚನೆಯಂತೆ ಆರ್ಎಸ್ಎಸ್ ಪಥಸಂಚಲನ ನಡೀತಾ ಇದೆ. ಈಗಾಗಲೇ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಮಧ್ಯಾಹ್ನ ಮೂರು ಮೂವತ್ತರಿಂದ ಪರೇಡ್ ಆರಂಭವಾಗಲಿದ್ದು, ಎರಡು ಗಂಟೆಗಳ ಕಾಲ ಪಥಸಂಚಲನ ನಡೆಯುತ್ತೆ. ಎರಡು ಕಿಲೋಮೀಟರ್ ದೂರ ಮುನ್ನೂರು ಗಣವೇಷಧಾರಿಗಳು ಪಥಸಂಚಲನದಲ್ಲಿ ಭಾಗಿಯಾಗಲಿದ್ದಾರೆ.
ಇವತ್ತು ಚಿತ್ತಾಪುರ ಪಟ್ಟಣದಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮ ಇದೆ. ಅವರಿಗೆ ನಾವು ಈಗಾಗಲೇ ಷರತ್ತುಬದ್ಧ ಅನುಮತಿ ಆಡಳಿತ ವತಿಯಿಂದ ನಾವು ನೀಡಲಾಗಿದೆ ಮತ್ತು ಅದನ್ನು ಸೇಮ್ ಡೈರೆಕ್ಷನ್ಸ್ ಹೈಕೋರ್ಟಿಂದನೂ ಅವರು ಒಪ್ಪಿಗೆ ನೀಡಿ ಅವರ ಡೈರೆಕ್ಷನ್ಸು ಸೇರಿ ಒಟ್ಟಾರೆ ಕಂಡೀಷನ್ಸ್ ಹಾಕಿ ಅವ್ರಿಗೆ ಅನುಮತಿ ನೀಡಲಾಗಿದೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ಐದೂವರೆ ಸ ಮಧ್ಯದಲ್ಲಿ ಅವರ ಕಾರ್ಯಕ್ರಮ ಮಾಡಬೇಕಾಗುತ್ತೆ ಮತ್ತು ರೂಟನ್ನು ನಾವು one point three kilometre route ಏನಂತ ಆದೇಶದಲ್ಲಿ ಮೆನ್ಷನ್ ಮಾಡಿದ್ದು ಅದೇ ರೂಟಲ್ಲಿ ಅವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಟೋ ಟೋಟಲ್ ನಮ್ಮ ಕಲಬುರಗಿ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಕಟ್ಟುನಿಟ್ಟ ಬಂದೋಬಸ್ತ್ ಮಾಡಲಾಗಿದೆ. ಇದರಲ್ಲಿ officers, civil constables, home guards ಎಲ್ಲ ಸೇರಿ ಏಯ್ಟ್ ಹಂಡ್ರೆಡ್ ಪ್ಲಸ್ ಆಗ್ತಾ ಇದ್ದಾರೆ ಮತ್ತು ಅದರ ಜೊತೆ ನಾವು K S R P platoons ಮತ್ತು ಡಿ ಆರ್ ಪಿ ಪಾರ್ಟೀಸು ಹಾಕ್ಕೊಂಡಿದ್ದು ಒಟ್ಟಾರೆ ಸೇರಿ ತೌಸಂಡ್ ಪ್ಲಸ್ ಸಿಬ್ಬಂದಿಯನ್ನು ನಾವು ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನು ಇವತ್ತು ಬಂದೋಬಸ್ತಿಗೆ ಡಿಪ್ಲಾಯ್ಮೆಂಟ್ ಮಾಡಿದ್ದೇವೆ. ಸೊ ಅದರ ಸಮೇತ ನಾವು ಅದರ ಸಮೇತ ನಾವು ಅದರಂತೆ ಮತ್ತು ಈ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಚಿತ್ತಾಪುರ ಪಟ್ಟಣದಲ್ಲಿ total fifty plus C C T V ಕ್ಯಾಮ್ರಾಗಳನ್ನು install ಮಾಡಿದ್ದೇವೆ ಮತ್ತು ಫೈವ್ ಡ್ರೋನ್ ಕ್ಯಾಮ್ರಾಸ್ನು ನಾವು ಬಂದೋಬಸ್ತಿಗೆ ಬಳಸ್ತಾ ಇದ್ದೇವೆ.
ಹೊರಗಡೆಯಿಂದ ಎಲ್ಲ ರೋಡ್ಗಳಲ್ಲಿ
ಆ್ಯಂಡ್ ಕಂಪ್ಲೀಟ್ ಚಿತ್ತಾಪುರ ಟೌನಲ್ಲಿ ನಾವು ಚೆಕ್ ಪೋಸ್ಟೆಲ್ಲ ಹಾಕಿ ಪ್ರಾಪರ್ ಆ್ಯಕ್ಸೆಸ್ ಕಂಟ್ರೋಲ್ ಮಾಡ್ತಾ ಇದ್ದೇವೆ. ಇದರಲ್ಲಿ.
ಎಷ್ಟು ಚೆಕ್ ಪೋಸ್ಟ್. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ತವರು ಕ್ಷೇತ್ರ ಚಿತ್ತಾಪುರದಲ್ಲಿಂದು ಆರ್ ಎಸ್ ಎಸ್ ಪಥಸಂಚಲನ ನಡೀತಾ ಇದೆ. ಕಡೆಗೂ ಸುಮಾರು ಒಂದು ತಿಂಗಳ ಸುದೀರ್ಘ ಬಿಕ್ಕಟ್ಟು ಬಗೆಹರಿದ ನಂತರ ಆರ್ ಎಸ್ ಎಸ್ ಇವತ್ತು ಪಥಸಂಚಲನ ನಡೆಸ್ತಾ ಇದೆ. ಕೆಲವು ಷರತ್ತಿಗೆ ಅನುಗುಣವಾಗಿ ಪಥಸಂಚಲನ ನಡೀತಾ ಇರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ನೋಡಬಹುದು, ಚಿತ್ತಾಪುರದ ಎಂಟ್ರೆನ್ಸ್ನಲ್ಲಿ ನಾವಿದ್ದೀವಿ. ಪೊಲೀಸ್ ಸರ್ಪ ಗಾವಲು ಅಳವಡಿಸಿರುವಂಥದ್ದು. ನ್ಯಾಯಾಲಯದ ಮಧ್ಯಸ್ಥಿಕೆಯಲ್ಲಿ ಕಲಬುರಗಿ ಜಿಲ್ಲಾಡಳಿತ ಆರ್ ಎಸ್ ಎಸ್ಗೆ ಪಥಸಂಚಲನ ನಡೆಸಲು ಅವಕಾಶ ನೀಡಿರುವಂತಹ ಕಾರಣಕ್ಕಾಗಿ ನಿರ್ಬಂಧದ ಪ್ರಕಾರ ಮುನ್ನೂರು ಜನ ಗಣವೇಷಧಾರಿಗಳು ಮಾತ್ರ ಪಾಲ್ಗೊಳ್ಬೇಕು ಅನ್ನುವಂಥದ್ದು ಇರುವಂಥದ್ದು. ಐವತ್ತು ಬ್ಯಾಂಡ್ನವರು, ಬ್ಯಾಂಡ್ ಬಾರಿಸುವವರು ಐವತ್ತು ಸಂಖ್ಯೆಯಲ್ಲಿರಬೇಕು. ಅಂದರೆ ಒಟ್ಟಾರೆ ಮುನ್ನೂರ ಐವತ್ತು ಮೀರುವಂಗಿಲ್ಲ, ಹೊರಗಿನವರು ಬರುವಂಗಿಲ್ಲ, ಕೇವಲ ಸ್ಥಳೀಯರು ಮಾತ್ರ ಇದರಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಹೊರಗಡೆಯಿಂದ ಆಗಮಿಸುವಂತಹ ಮುಖಂಡರಾಗಿರ್ಬೋದು, ಆರ್ ಎಸ್ ಎಸ್ನ ಕಾರ್ಯಕರ್ತರಾಗಿರ್ಬೋದು, ಅಂಥವರಿಗೆ ಅವಕಾಶ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿಬಿಡಲಾಗ್ತಾ ಇದೆ. ಒಂದೊಂದು ಡಿ ಆರ್ ವಾಹನ ಕೂಡ ಇಲ್ಲಿರುವಂಥದ್ದನ್ನು ಕಾಣ್ತಾ ಇದ್ದೀವಿ, ಕೆ ಎಸ್ ಆರ್ ಪಿ ವಾಹನ ಕೂಡ ಇಲ್ಲಿರುವಂಥದ್ದನ್ನು ಕಾಣ್ತಾ ಇದ್ದೀವಿ. ಒಟ್ಟಾರೆ ಚಿತ್ತಾಪುರಕ್ಕೆ ಆಗಮಿಸುವಂತಹ ಪ್ರತಿ ರಸ್ತೆನಲ್ಲೂ ಕೂಡ ಇದೇ ರೀತಿಯಾದಂತಹ ವಾತಾವರಣ ಇರುವಂಥದ್ದು. ಪ್ರತಿ ರಸ್ತೆನಲ್ಲೂ ಪೊಲೀಸ್ ಸರ್ಪಗಾವಲು ಇರುವಂಥದ್ದು. ಚಿತ್ತಾಪುರಕ್ಕೆ ಒಳಗಡೆ ತೆರಳುವಂತಹ ಪ್ರತಿಯೊಬ್ಬರನ್ನು ಕೂಡ ತಪಾಸಣೆ ಮಾಡಿಯೇ ಬಿಡಲಾಗ್ತಾ ಇರುವಂತಹ ಕೆಲಸ ಪ್ರತಿ ರಸ್ತೆ ರಸ್ತೆಗಳಲ್ಲಿ ಆಗ್ತಾ ಇದೆ. ಪ್ರತಿಯೊಂದು ವಾಹನಗಳನ್ನು ಕೂಡ ತಡೆದು ನಿಲ್ಲಿಸಿ ಅವರು ಸ್ಥಳೀಯರ, ಹೊರಗಿನವರ, ಅವರ ಆಧಾರ್ ಕಾರ್ಡು, ಅವರ ಡಾಕ್ಯುಮೆಂಟ್ಸ್ಗಳನ್ನು ಪರಿಶೀಲನೆ ಮಾಡಿಯೇ ಬಿಡಲಾಗುವಂತಹ ಕಾರ್ಯಕ್ರಮ ಕೆಲಸ ಇಲ್ಲಿ ನಡೀತಾ ಇರುವಂಥದ್ದು. ಒಟ್ಟಾರೆ ಆರ್ ಎಸ್ ಎಸ್ ಪಥ ಸಂಚಲನದ ಹಿನ್ನೆಲೆಯಲ್ಲಿ ಚಿತ್ತಾಪುರ ಪಟ್ಟಣದಾದ್ಯಂತ ಸರ್ಪಗಾವಲು ವಿಧಿಸಲಾಗಿದೆ. ಬಜಾಜ್ ಕಲ್ಯಾಣ ಮಂಟಪದಿಂದ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಆರ್ ಎಸ್ ಎಸ್ನವರ ಪಥಸಂಚಲನ ಶುರುವಾಗ್ತದೆ. ಈ ಹಿನ್ನೆಲೆಯಲ್ಲಿ ಪಥಸಂಚಲನದ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಆಗಬಾರದು ಅನ್ನುವಂತಹ ಕಾರಣಕ್ಕಾಗಿ ಸಾಕಷ್ಟು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ. ಡ್ರೋನ್ ಕ್ಯಾಮ್ರಾಗಳ ಹದ್ದಿನ ಕಣ್ಣು ಕೂಡ ಅಲ್ಲಿ ಇಡಲಾಗ್ತಾ ಇರುವಂಥದ್ದು. ಅದಲ್ಲದೆ ಯಾವುದೇ ಅಹಿತಕರ ಘಟನೆಗಳು ನಡೀಬಾರದು ಅನ್ನುವಂತಹ ಕಾರಣಕ್ಕಾಗಿ ಈ ರೀತಿ ಚಿತ್ತಾಪುರಕ್ಕೆ ಆಗಮಿಸುವಂತಹ ಪ್ರತಿ ರಸ್ತೆ ರಸ್ತೆಗಳಲ್ಲೂ ಕೂಡ ಬಂದೋಬಸ್ತು ತಪಾಸಣೆ ನಡೆಸಲಾಗ್ತಾ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಕಲಬುರಗಿಯಿಂದ ಕ್ಯಾಮ್ರಾ ಪರ್ಸನ್ ಇಂದ್ರಯ್ಯ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.